Uchhishta Ganapathi Channel ಗೆ ಸ್ವಾಗತ. ಇದೊಂದು ನಿಮಗೆ ಅದ್ಭುತವಾಗಿರುವಂಥ ಒಂದು ಮಂತ್ರ ಯಂತ್ರ. ಇದು ಮಂತ್ರ ಇಲ್ಲ ಯಂತ್ರ. ಈ ಯಂತ್ರ ಭಾಳ, ಈ ಹೆಸರೇ ಇದೆಯಲ್ಲ, ಮಾಯಾಮಯ ಯಂತ್ರ. ಇದು ಮಾಯಾಮಯ ಯಂತ್ರದಿಂದ ನೀವು ಯಾರನ್ನಾದರೂ ಮಾಯಾಮಯ ಮಾಡ್ಕೊಬರ್ಬೋದು. ಆದರೆ ಇದು ಒಳ್ಳೆ ರೀತಿಯಲ್ಲಿ ಮಾಡಬೇಕು, ಕೆಟ್ಟ ರೀತಿಗೆಲ್ಲ ಮಾಡೋದಲ್ಲ. ನೀವು ತುಂಬ ಕಷ್ಟದಲ್ಲಿ ಇರೋರಿಗೆ ಇದು ನಿಮಗೆ ಸಾಲ ಸೂಲ ಮಾಡಿಕೊಂಡು ಅವಮಾನ ಅಪಮಾನ ಪಡ್ತಿರೋರಿಗೆ ಸರಿ, ನೀವು ಯಾರಿಗೋ ದುಡ್ಡು ಕೊಟ್ಟಿರ್ತೀರ, ಆ ದುಡ್ಡು ಬರದೆ ನೀವು ಒದ್ದಾಡ್ತಿರೋಂಥವ್ರಿಗೆ ನಿಮ್ಮ ದುಡ್ಡು ನಿಮಗೆ ಬಂದು ಸೇರಬೇಕು ಅಂದರೆ ಈ ಯಂತ್ರನ ನೀವು ಇದನ್ನು ಮಾಡಿಕೊಂಡು ಧರಿಸ್ಕೊಳ್ಳೋದ್ರಿಂದ ನಿಮಗೆ ಭಾಳ ಅದ್ಭುತವಾದಂಥ ಕಾರ್ಯ ನಡೀತೈತೆ. ಮತ್ತು ನೀವು ಒಬ್ಬ ದೊಡ್ಡ ಅಧಿಕಾರಿಗಳ ಹತ್ರ ಇರ್ತೀರ, ಅವ್ರ ಹತ್ರ ನೀವು ನಿಮಗೆ ಸಾಲ ಮಾಡಿರ್ತೀರ, ಸಾಲ ಮಾಡಿರ್ತೀರೋ ಇಲ್ಲಾಂದರೆ ಸಂಬಳ ಕೊಡೋದಿಲ್ವೋ ಏನೋ ಒಂದು ಮಾಡಿರ್ತೀರ. ಆವಾಗ ಅವರು ನಿಮ್ಮನ್ನು ಸ ಪದೇ ಪದೇ ನಿಮ್ಮನ್ನು ಅವರು ಪೀಡಿಸ್ತಾ ಇರ್ತಾರೆ. ಸಾಲ ಕೊಡಬೇಕು ಅಂತನೋ, ದುಡ್ಡು ಕೊಡಬೇಕು ಅಂತನೋ, ಸಾಲ ನಿಮಗೆ ಸಂಬಳ ಕೊಡದೇನೋ ನಿಮ್ಮನ್ನು ನಾನಾ ವಿಧದಲ್ಲಿ ತೊಂದರೆ ಕೊಡ್ತಾ ಇರ್ತಾರೆ. <clears throat> ಮದಿ ಮೇಲಧಿಕಾರಿಗಳು ಮತ್ತು ಬೇರೆ ಸಾಹುಕಾರರು ಇಂಥ ಒಂದು ಕೆಲಸ ಮಾಡೋರ ಜೊತೆಯಲ್ಲಿ ಇರುವಾಗ ನಿಮಗೆ ಅವರು ಸಂಬಳ ಕೊಡೋದಿಲ್ಲ, ನಿಮಗೆ ತುಂಬ ತೊಂದರೆ ಕೊಡ್ತಾ ಇರ್ತಾರೆ. ಮತ್ತು ನಿಮಗೆ ಮತ್ತು ಯಾವ ಕಡೆ ಹೋದ್ರೂ ದುಡ್ಡು ಕಾಸು ಉಡೋದಿಲ್ಲ. ಎಷ್ಟೇ ಬಂದರೂ ನಿಮಗೆ ದುಡ್ಡು ಸಾಕಾಗೋದಿಲ್ಲ. ದುಡಿತೀರಾ, ಆದರೆ ಏನು ನಿಮ್ಮಲ್ಲಿ ಇರೋ ಉಳಿಯೋದಿಲ್ಲ. ಯಾವ ಕಾರ್ಯಕ್ಕೂ ನಿಮ್ಮ ಕಷ್ಟಗಳು ದಿನೇ ದಿನೇ ಹೆಚ್ಚಾಗ್ತಾ ಇರುತ್ತೆ. ಈ ರೀತಿ ಆದಾಗ ಏನು ಮಾಡಬೇಕು? ಇದನ್ನು ಯಾವ ಕಾರಣದಿಂದಲಾದರೂ ನೀವು ಹಣ ನಷ್ಟವಾಗ್ತಿದ್ರೆ ಅಥವಾ ವ್ಯವಹಾರದಲ್ಲಿ ನಿಮಗೆ ನಷ್ಟವಾಗ್ತಿದ್ರೆ, ನೀವು ಯಾವುದನ್ನ ಕಾರ್ಯ ಮಾಡ್ತಿರ್ತೀರ ಅದರಲ್ಲಿ ನಷ್ಟವಾಗ್ತಿರುತ್ತೆ, ವ್ಯವಹಾರ ಮಾಡ್ತಿರ್ತೀರ ಅದರಲ್ಲಿ ನಷ್ಟವಾಗ್ತಿರ್ತದೆ, ಸ ನಷ್ಟವಾಗ್ತಿರುತ್ತೆ. ಸಾಲ ಕೊಟ್ಟವರು ಕೂಡ ನಿಮಗೆ ಸಾಲ ಕೊಡೋದಿಲ್ಲ. ಮತ್ತು ಶ್ರೀ ಯಾರಾದರೂ ದೊಡ್ಡ ಶ್ರೀಮಂತರು ನಿಮಗೆ ಹಣ ಕೊಟ್ಟು ಕೊಡಬೇಕು ಕೊಡಬೇಕು ಅಂದಾಗ ನಿಮಗೆ ಅವರು ಮೇಲಿನಿಂದ ಮೇಲೆ ನಿಮಗೆ ತೊಂದರೆ ಕೊಡ್ತಾ ಇರ್ತಾರೆ. ನಿಮಗೆ ಒಂದು ದುಡ್ಡು ಇರುತ್ತೆ, ಅವರು ದೊಡ್ಡ ಶ್ರೀಮಂತರಾದ್ರೂ ನಿಮಗೆ ಹಿಂಸೆ ಕೊಡ್ತಾ ಇರ್ತಾರೆ. ಬೇರೆಯವ್ರನ್ನೆಲ್ಲ ಸುಮ್ಮನೆ ಇರ್ತಾರೆ, ಆದರೆ ನಿಮ್ಗಳಿಗೆ ಎಷ್ಟೋ ಜನಕ್ಕೆ ಕಷ್ಟ ಕೊಡ್ತಾ ಇರ್ತಾರೆ. ಆ ಕಷ್ಟದಿಂದ ಪಾರಾಗಲು ನೀವು ಏನು ಮಾಡಬೇಕು? ಒಂದು ಉಪಾಯ ಮಾಡಬೇಕು. ಇದನ್ನು ಯಂತ್ರನ ಪ್ರಯೋಗ ಮಾಡಬೇಕು. ಈ ಪ್ರಯೋಗ ಮಾಡೋದು ನೀವು ಮಾಡೋದ್ರಿಂದ ನಿಮಗೆ ಎಲ್ಲ ರೀತಿಯಿಂದ ನಿಮಗೆ ರಕ್ಷಣೆ ಸಿಗುತ್ತೆ, ನಿಮಗೆ ಒಂದು ಒಂದು ಸಹಾಯ ಸಿಗುತ್ತೆ, ನಿಮ್ಮ ಕಷ್ಟಕ್ಕೆ ಒಂದು ಒಂದು ಲಾಭ ಆಗುವಂಥ ಒಂದು ನಿಮಗೆ ದಾರಿ ಸಿಗುತ್ತೆ, ನಿಮ್ಮ ಕಷ್ಟನ ಪರಿಹಾರ ಮಾಡ್ಕೊಳ್ಳೋವಂಥ ಒಂದು ಶಕ್ತಿ ಬರುತ್ತೆ. ನೀವು ಈ ಯಂತ್ರನ ಇದನ್ನು ಏನು ಮಾಡಬೇಕು ಅಂದರೆ, ನೀವು ನಿಮ್ಗೆ ಈ ಯಂತ್ರ ಮಾಡಿಕೊಂಡು ಹೋಗೋದ್ರಿಂದ ನೀವು ಯಾ ಶ್ರೀ ಯಾರ ಹತ್ರ ಸಾಲ ಕೇಳಿದ್ರೂ ನಿಮಗೆ ಸಾಲ ಬರುತ್ತೆ. ಮತ್ತು ನಿಮಗೆ ಶ್ರೀಮಂತರು ಯಾರೋ ಹತ್ರ ಕೆಲಸ ಮಾಡ್ತಿರ್ತೀರ, ಅವರು ನಿಮಗೆ ಎಲ್ಪ್ ಮಾಡ್ತಾರೆ, ನಿಮಗೆ ಅವರು ವಶವಾಗ್ತಾರೆ ಮತ್ತು ನೀವು ಹೇಳಿದಷ್ಟು ಹಣನ ನಿಮ್ಗೆ ಕೊಡ್ತಾರೆ. ಮತ್ತು ನೀವು ಸದಾಕಾಲ ನಿಮ್ಮ ಜೊತೆಗೆ ಅವರು ಮ ಇರ್ತಾರೆ. ಮತ್ತು ಇದನ್ನು ಮಾಡ್ಕೊಳ್ಳೋ ವಿಧಾನ ನಿಮಗೆ ತಿಳಿಸ್ತೀನಿ. ಈ ಯಂತ್ರ ಮಾಡ್ಕೊಳ್ಳೋ ವಿಧಾನಗಳು ನಿಮಗೆ ಇವಾಗ ಹೇಳಿದ್ದೀನಿ. ಈಗ ಯಂತ್ರ ಬರ್ಕೊಳ್ಳೋದು ಯಾವ ರೀತಿ ಅಂದರೆ ಹೇಳ್ತೀನಿ. ಇದನ್ನು ಒಂದು ಭಾನುವಾರ, ಗುರುವಾರ ಇಲ್ಲ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಇದನ್ನು ಯಂತ್ರ ಬರಿಬೇಕು. ಯಾವ ಯಂತ್ರ ಅಂದರೆ ಇದನ್ನು ಕುಂಕುಮ ಮತ್ತು ಜೊತೆಗೆ ಗೋರೋಜನ ಮಿಕ್ಸ್ ಮಾಡಬೇಕು. ಗೋರೋಜನ ಕುಂಕುಮ, ಗೋರೋಜನ ಒರಿಜಿನಲ್ ಆಗಿರಬೇಕು, ಡೂಪ್ಲಿಕೇಟ್ ತಂದು ಮಾಡಿದ್ರೆ ಕೆಲಸ ಆಗೋದಿಲ್ಲ. ಇದನ್ನು ಕುಂಕುಮದ ಜೊತೆಯಲ್ಲಿ ಗೋರೋಜನ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮಿಕ್ಸ್ ಆದ ನಂತರ ಒಂದು ಕಡ್ಡಿ ತಗೋಬೇಕು. ಒಂದು ದಾಳಿಂಬೆ ಕಡ್ಡಿ ತಗೊಂಡು ಅದನ್ನು ಒಂದು ಬುರ್ಜ್ ಪತ್ರದ ಮೇಲೆ ಇದು ಯಂತ್ರ ಬರಿಬೇಕು. ಇದು ಮಾಯಾ ಮಾಯಾ ಯಂತ್ರನ ಬರಿಬೇಕು. ಈ ಬರೆದಾದ ನಂತರ ಇದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಧೂಪ ದೀಪ ನೈವೇದ್ಯಗಳೆಲ್ಲ ಕೊಡಬೇಕು. ಇದು ಭಾಳ ಪವರ್ಫುಲ್ ಆದಂಥ ಯಂತ್ರ ನೋಡಿ. ಇದಕ್ಕೆ ಬರೆದಾದ ನಂತರ ಇದಕ್ಕೆ ನೀವು ದುರ್ಗಾ ಸಪ್ತಸತಿ ದೇವಿ ಪರ ಮಹಾತ್ಮೆಯನ್ನು ನೀವು ಹೇಳ್ತಿರ್ಬೇಕು. ಏಳು ದಿನ ಇದನ್ನು ಪಠಣ ಮಾಡಬೇಕು. ದುರ್ಗಾ ಕವಚದಲ್ಲಿ ಇದೆ ಆ ಮಂತ್ರ. ದೇವಿ ಸರ್ಪಸತಿ ಸರ್ಪಸ್ರತಿ ದೇವಿ ಮಹಾತ್ಮೆಯನ್ನು ನೀವು ಹೇಳ್ತಿದ್ದ ಪಾಠ ಪಠನೆ ಮಾಡಬೇಕು. ದೇವಿ ಪಾರಾಯಣ ಮಾಡುವ ಸಮಯದಲ್ಲಿ ನೀವೇನು ಮಾಡಬೇಕು, ಈ ಯಂತ್ರ ದೇವಿ ಕಳಸದ ಹತ್ರ ಇಡಬೇಕು. ಕಳಸದ ಹತ್ರ ಇಡಬೇಕು. ಅಲ್ಲಿ ಅದನ್ನು ಇಟ್ಟಾದ ನಂತರ ಅಲ್ಲಿ ಅದಕ್ಕೆ ನೈವೇದ್ಯ ಹಾಲಿನ ಖೀರು, ಜೇನುತುಪ್ಪ ಮತ್ತು ತುಪ್ಪ ಇದನ್ನು ಮಾಡಬೇಕು. ಮತ್ತು ಇದನ್ನು ಮಾಡಬೇಕು. ತುಪ್ಪದಿಂದ ನೈವೇದ್ಯ ಮಾಡಬೇಕು. ತುಪ್ಪದ ದೀಪನ ಹಚ್ಚಬೇಕು. ಮತ್ತು ಇದನ್ನು ಮ ದಿನನಿತ್ಯ ಏಳು ದಿನ ಪಠಣ ಮಾಡ್ತಾ ಇರಬೇಕು. ಅದಾದ ನಂತರ ಈ ಒಂದು ಏಳು ದಿನ ಒಂದು ಹೋಮದಲ್ಲಿ ಹೋಮದ ಆಕಾರವಾಗಿ ಇದನ್ನು ಆಹುತಿ ಕೊಡಬೇಕು. ಏಳು ದಿನ ನೀವು ಆಹುತಿಯನ್ನು ಕೊಡು ಕೊಟ್ಟು ಮಾಡೋಬೇಕು. ಮಾಡೋದ್ರಿಂದ ಇದಕ್ಕೆ ಪೂರ್ಣ ಇದಕ್ಕೆ ಶಕ್ತಿ ಬರುತ್ತೆ. ಇದನ್ನು ಪೂರ್ಣ ಮಾಡಿದ ಮೇಲೆ ನಿಮಗೆ ಯಾರನ್ನೇ ಪೂ ಏಳು ದಿನ ಆದ ನಂತರ ಒಂದು ಕನ್ಯೆಗೆ ನೀವು ಒಂದು ಯಾವುದಾದ್ರೂ ಒಂದು ಕನ್ಯೆಗೆ ಬ ಅವಳಿಗೆ ಬೂ ಊಟ, ಅವಳಿಗೆ ಭಕ್ಷ್ಯ ಭೋಜನ ಅಂತಾರೆ ಹಂಗೆ ಒಳ್ಳೆ ಊಟ, ಒಬ್ಬಟ್ಟಿನ ಊಟ ಇಂಥದ್ದೆಲ್ಲ ಮಾಡಿಸಿ ಆ ಹುಡುಗಿಗೆ ಆ ಹುಡುಗಿಗೆ ಒಂದು ವಸ್ತ್ರ ತೆಗೆದುಕೊಟ್ಟು ಆ ಕನ್ಯೆ, ಅವಳು ಕನ್ಯೆ ದೇವಿಯಾಗಿರ್ತಾಳೆ ಅವಾಗ. ಅದರಿಂದ ಆ ಕನ್ಯೆಗೆ ನೀವು ಇದನ್ನು ಕೊಟ್ಟು ವಸ್ತ್ರ ಕೊಡಿಸಿ ಒಂದು ಆ ಹುಡುಗಿಗೆ ಒಂದು ಸ್ವಲ್ಪ ದಕ್ಷಿಣೆ ಕೊಟ್ಟು ಒಂದು ನೂರ ಒಂದು ರೂಪಾಯಿ ಹೊಸ ಬಟ್ಟೆ ಇಂಥದ್ದೆಲ್ಲ ಕೊಟ್ಟು ಊಟ ಮಾಡಿ ಆ ಹುಡುಗಿನ ಕಳಿಸೋದ್ರಿಂದ ನಿಮಗೆ ಯಾರು ಕೇಳಿದ್ರು ದುಡ್ಡು ನಿಮಗೆ ಸಿದ್ಧಿ ಆಗುತ್ತೆ. ನಿಮ್ಗೆ ಎಲ್ಲಿ ಹೋದರೂ ಕೆಲಸ ಸಾಧ್ಯ ಸಿದ್ಧಿ ಆಗುತ್ತೆ. ಏನು ಮಾಡಿದ್ರು ನೀವು ಏನೇ ಬಿಸ್ನೆಸ್ ಮಾಡಿದ್ರು ನಿಮ್ಗೆ ಸಿದ್ಧಿ ಆಗುತ್ತೆ. ಅಂಥದ್ದೊಂದು ಈ ಯಂತ್ರ. ಇದು ಭಾಳ ಅದ್ಭುತವಾದಂಥ ಯಂತ್ರ. ಇದನ್ನು ಈ ರೀತಿಯಾಗಿ ಮಾಡ್ಕೊಳ್ಳಿ. ಇದನ್ನು ಮಾಡೋದ್ರಿಂದ, ಇದನ್ನು ಮಾಡಿ ಆದ ನಂತರ ಇದನ್ನು ಏಳು ದಿವಸ ಆದ ನಂತರ ಒಂದು ಮೂರು ಥರದ ಅಂದರೆ ಪಂಚಲೋಹದ ಒಂದು ಯಂತ್ರದಲ್ಲಿ ಇದನ್ನು ನೀವು ಒಂದು ಯಂತ್ರದಲ್ಲಿ ಇದನ್ನು ಮಾಡಿ ನೀವು ಪೂಜೆಗಿಟ್ಟಿದ್ದೀರಲ್ಲ ಪೂಜೆ ಪಾತ್ರೆಯಲ್ಲಿ ಮಾಡಿ ಅದನ್ನು ಒಂದು ತಾಯ್ತದನಲ್ಲಿ ಹಾಕಿ ನೀವು ಕಟ್ಕೊಳ್ಳಿ. ಅದನ್ನು ಕಟ್ಕೊಳ್ಳೋದ್ರಿಂದ ನಿಮಗೆ ಎಲ್ಲ ವಶವಾಗಿ ನಿಮ್ಮ ಇಷ್ಟಾರ್ಥಗಳು ಸಂಪೂರ್ಣವಾಗಿ ನೆರವೇರುತ್ತೆ. ಜನಗಳೆಲ್ಲ ವಶವಾಗ್ತಾರೆ. ನೀವು ಎಲ್ಲಿ ಹೋದರೂ ದುಡ್ಡು ಕೇಳಿದ್ರು ನಿಮ್ಗೆ ಸಿಗುತ್ತೆ. ಏನೇ ವ್ಯವಹಾರ ಮಾಡಿದ್ರೂ ಅಭಿವೃದ್ಧಿ ಆಗುತ್ತೆ. ಕೈ ಹಿಡಿದಂಥ ಕಾರ್ಯ ಜಯವಾಗುತ್ತೆ. ಮತ್ತು ನೀವು ರಿಯಲ್ ಎಸ್ಟೇಟ್ ಮಾಡೋದಂಥವ್ರಿಗೂ ಅಂಥವ್ರಿಗೆ ಇದು ಭಾಳ ಅಪರೂಪವಾಗಿ ಕೆಲಸ ಆಗುತ್ತೆ. ಇನ್ನು ಏನೇನು ವ್ಯವಹಾರ ವ್ಯಾಪಾರ ಮಾಡ್ತಿರೋ ಅಂಥವ್ರಿಗೆಲ್ಲ ಭಾಳ ವಿಶೇಷವಾದಂಥ ಇದು ಸರ್ಪಸ್ವತಿ ಯಂತ್ರ ಮಾಡುವುದೇ ಅದರಲ್ಲೇ ಇದೆ ನೋಡಿ ಎಷ್ಟು ಶಕ್ತಿ. ಅದನ್ನು ಏಳು ದಿವಸ ಪಾರಾಯಣ ಮಾಡಿಬಿಟ್ಟು ನೀವು ಕಟ್ಕೊಳ್ಳೋದ್ರಿಂದ ನಿಮಗೆ ಹೇಳಿದಂಥ ಕೆಲಸ ನಿಮಗೆ ಜರುಗುತ್ತೆ. ಇದು ಹೆಸರೇ ಬಂದು ಮಾಯಾಮಯ ಯಂತ್ರ ಇದು. ಈ ಮಂತ್ರ ಎಲ್ಲರನ್ನೂ ಮಾಯಾಮಯ ಮಾಡುತ್ತೆ ಇದು. ಅದರಿಂದ ನೀವು ಕೇಳಿದಂಥ ಕೋರಿಕೆ ಈಡೇರಿಸುವಂಥ ಇದು ಮಾಯಾಮಯ ಯಂತ್ರ ಇದು. ಇದನ್ನು ಮಾಡ್ಕೊಳ್ಳಿ, ಮಾಡ್ಕೊಂಡು ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡ್ಕೊಳ್ಳಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.